ಫ್ರೆಂಡ್ಸ್, ಈ ನಾಯಿಯ ಸ್ಟೋರಿಯನ್ನು ನಾವು ಕೇಳೋಣ ಬನ್ನಿ. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದನಂತೆ. ರಾಜನಿಗೆ ಒಬ್ಬನೇ ಒಬ್ಬ ಮಗನಿದ್ದನಂತೆ. ಆ ಮಗನ ಹೆಸರು ಗುರುಮೂರ್ತಿ ಅಂತೆ. ಆ ಗುರುಮೂರ್ತಿ ಅನ್ನೋರು ಒಬ್ಬನೇ ಮಗನಾದ್ದರಿಂದ ವಯಸ್ಸಿಗೆ ಬಂದ ಮೇಲೆ ಮದುವೆ ಮಾಡಿ ಅವರು ದೊಡ್ಡ ಶ್ರೀಮಂತರಂತೆ. ಫ್ರೆಂಡ್ಸ್, ಅವರ ಹೆಂಡತಿಯನ್ನು ಏಳಂತಸ್ತಿನ ಮಾಡಿನಲ್ಲಿ ಇಟ್ಟು ಕೆಳಗಡೆನೇ ಬರದಿರ ಕಾಲಿಟ್ಟಬಾರ್ದು, ನನ್ನ ಹೆಂಡತಿ ತುಂಬ ಚೆನ್ನಾಗಿರಬೇಕು ಅಂತ ಅಷ್ಟು ಚೆನ್ನಾಗಿ ಗುರುಮೂರ್ತಿ ಅನ್ನೋ ರಾಜನು ನೋಡ್ಕೊಳ್ತಾ ಇದ್ದರಂತೆ. ಅವರ ಅಪ್ಪ ಅವರಮ್ಮನಿಗೆ ಕಣ್ಣುಗಳು ಇರಲಿಲ್ಲವಂತೆ. ಕಣ್ಣು ಕುರುಡ ಆದ್ದರಿಂದ ಅವರ ತಂದೆ ತಾಯಿನ ಪಾಲನೆಯನ್ನು ಮದುವೆಗೆ ಮುಂಚೆ ಗುರುಮೂರ್ತಿ ಅನ್ನೋರೇ ನೋಡ್ತಾ ಇದ್ದರು. ಅವರ ಮಗ ಅವರು ಮದುವೆ ಆದ ನಂತರ ಹೆಂಡತಿಗೆ ಒಪ್ಪಿಸಿದರು, ನನ್ನ ತಂದೆ ತಾಯಿಯ ಪಾಲನೆ ಲಾಲನೆಯನ್ನು ನೀನೇ ನೋಡಬೇಕು, ನನ್ನ ತಂದೆ ತಾಯಿಯನ್ನು ನಾನು ಇಷ್ಟು ವರ್ಷದಿಂದ ನಾನು ಕಾಪಾಡಿಕೊಂಡು ಬಂದಿದ್ದೇನೆ, ನೀನೇ ನೋಡಬೇಕು, ನನ್ನ ಮೇಲೆ ನೀನು ಕಾಪಾಡಬೇಕು ಅವರಿಬ್ಬರನ್ನು ಅಂತ ಹೇಳಿ ಹೆಂಡತಿಗೆ ಒಪ್ಪಿಸಿದನಂತೆ. ಒಪ್ಪಿಸಿದ್ದಾದ ಮೇಲೆ ಹೆಂಡತಿ ಯಾವಾಗಲೂ ಚೆನ್ನಾಗಿ ನೋಡ್ತಾ ಇದ್ದರು ಅಂತಂದ್ಬಿಟ್ಟು ಅವರ ಅಂದುಕೊಂಡಿರ್ತಾರೆ ಗುರುಮೂರ್ತಿ ಅನ್ನೋರು. ಅವರು ಏನು ಮಾಡ್ತಾರೆ ಅಂತಂದರೆ, ದಿನ ಆಚೆಗೆ ಹೋಗೋರಂತೆ, ಏನೋ ಒಂದು ಕೆಲಸದ ಮೇಲೆ ಇಲ್ಲ ಬೇಟೆಗಾಗಿ ಹೋಗ್ತಾ ಇದ್ದರಂತೆ ಗುರುಮೂರ್ತಿ ರಾಜರು. ಹೋಗ್ತಾ ಇದ್ದಾಗ ಅವರ ಅಪ್ಪ ಅವರಮ್ಮನ ಒಂದು ರೂಮ್ನಲ್ಲಿ ಇಟ್ಟಿರ್ತಾ ಇದ್ರಂತೆ. ಆ ರೂಮ್ನಲ್ಲಿ ಊಟ ಉಪಚಾರ ಎಲ್ಲ ತೆಗೆದುಕೊಂಡು ಹೋಗಿ ಇಡ್ತಾ ಇದ್ರಂತೆ ಅವರ ಹೆಂಡತಿ. ಅವರು ಇವ್ರ ಕೆಲಸಕ್ಕೆ ಆಚೆ ಹೋದಾಗ ಅವರ ಹೆಂಡತಿ ಏನು ಮಾಡೋದಂತಂದರೆ, ಓ ಇವರಿಬ್ರಿಗೂ ಕಣ್ಣುಗಳೇ ಇಲ್ಲ, ಏನು ಹಾಕಿದರೂ ಊಟ ಮಾಡ್ತಾರೆ ಬಿಡು ಅಂತ ಅಂದ್ಬಿಟ್ಟು ಅವರು ತೆಗೆದುಕೊಂಡೋಗಿ ಆಳುಗಳ ಕೈಯಲ್ಲಿ ಮಾಡಿಸಿ ರಾಗಿ ಮುದ್ದೆ ಮತ್ತು ಹುರುಳಿಕಾಳು ಹುಣಸೆ ಹುಳಿ ಸಾಂಬಾರನ್ನು ತೆಗೆದುಕೊಂಡು ಹೋಗಿ ಹಾಕಿಸ್ತಾ ಇದ್ದರಂತೆ. ಪ್ರತಿನಿತ್ಯ ಇದೇ ಥರ ಮಾಡ್ತಾಯಿದ್ರಂತೆ. ರಾಗಿ ಮುದ್ದೆ, ಹುರುಳಿಕಾಳು, ಹುಣಸೆ ಹುಳಿನ ಹಾಕ್ತಾಯಿದ್ರಂತೆ. ಹಾಕ್ತಾ ಇದ್ದಾಗ ಅವರು ದಿನ ಬಂದು ಅವ್ರ ಮಗ ಗುರುಮೂರ್ತಿ ಬಂದು, ಅಮ್ಮ ಅಪ್ಪ ಊಟ ಆಯಿತಾ ಅಂತ ಕೇಳೋರಂತೆ. ಅವರು ಬರೋ ಅಷ್ಟರಲ್ಲೇ ರಾತ್ರಿ ಆಗಿರೋದು. ಕೇಳಿದಾಗ, ಹ್ಞೂ ಸ್ವಾಮಿ, ಹುಣಸೆಕಾಳು ಹುಳಿ ಮತ್ತು ರಾಗಿ ಮುದ್ದೆ ತಿಂದು ಅಂತ ಪ್ರತಿದಿನವೂ ಹೇಳೋರಂತೆ. ಏನು ನಮ್ಮ ಅಪ್ಪ ಅಮ್ಮ ಈ ಥರ ಹೇಳ್ತಾರೆ ಯಾಕೆ ಅಂತಂದ್ಬಿಟ್ಟು ಒಂದು ದಿನ ಬೇಜಾರಾಯ್ತಂತೆ. ಬೇಜಾರಾಗಿ ನಮ್ಮ ಅಪ್ಪ ಅಮ್ಮ ಸುಳ್ಳು ಹೇಳ್ತಾ ಇರಬೇಕು ಅಂತ ಹೇಳಿ ಹೆಂಡತಿ ಹತ್ರ ಹೋದ್ನಂತೆ. ಹೆಂಡತಿ ಹತ್ರ ಹೋಗಿ ಊಟ ಮಾಡಿದ್ರೆ ಅಪ್ಪ ಅಮ್ಮ ಅಂದರೆ ಹ್ಞೂ ಅಂತಂದ್ರಂತೆ. ಏನು ಊಟ ಮಾಡಿದ್ರು ಅಂತಂದರೆ ಒಳ್ಳೆ ಒಳ್ಳೆ ಉಪಚಾರದ ಊಟವನ್ನು ಹೇಳಿದ್ರಂತೆ. ಇಲ್ಲಿ ನೋಡಿದರೆ ಅವರಿಬ್ಬರು ಊಟ ಮಾಡೋಣ ಕೂತ್ಕೊಳ್ಳೋಣ ಬಾ ಅಂತಂದ್ಬಿಟ್ಟು ಇಬ್ಬರು ಕೂತ್ಕೊಂಡು ಒಳ್ಳೆ ಅನ್ನ, ಸಾಂಬಾರು, ಪಾಯಸ, ಹಪ್ಪಳ, ಸೊಂಡಿಗೆ ಎಲ್ಲ ಊಟ ಮಾಡಿದ್ರಂತೆ. ಊಟ ಮಾಡಿದ ನಂತರ ಬಾ ಹೋಗೋಣ, ನಮ್ಮ ಅಪ್ಪ ಅಮ್ಮನ ಮಾತಾಡ್ಸೋಣ ಅಂತ ಹೋದ್ರಂತೆ ಇಬ್ಬರು. ನೋಡು, ನಮ್ಮಿಬ್ರಿಗೂ ಒಳ್ಳೆ ಊಟ ಮಾಡಿದ್ದಾರೆ, ನಮ್ಮ ಅಪ್ಪ ಅಮ್ಮನಿಗೂ ಇದೇ ಊಟ ಹಾಕಿರ್ತಾರೆ ಅಂತಂದ್ಬಿಟ್ಟು ಬಾ ಅಪ್ಪ ಅಮ್ಮನ ಮಾತಾಡ್ಸೋಣ ಅಂತ ಕರ್ಕೊಂಡೋದ್ರಂತೆ ಹೆಂಡತಿನ.
ಅಲ್ಲೋದರೆ ಅವರ ಅಪ್ಪ ಅವರಮ್ಮನ, ಅಪ್ಪ ಅಮ್ಮ ಊಟ ಮಾಡಿದ್ರ ಅಂತಂದರೆ, ಹ್ಞೂ ಸ್ವಾಮಿ ಮಾಡಿದ್ವು ಅಂತ. ಏನು ಊಟ ಮಾಡಿದ್ರು ಅಂತಂದರೆ, ರಾಗಿ ಮುದ್ದೆ ಮತ್ತು ಹುರುಳಿಕಾಳು ಹುಣಸೆ ಹುಳಿ ಮಾಡಿದ್ವು ಅಂತ ಹೇಳಿದ್ರಂತೆ. ಆಗ ಹೆಂಡತಿಗೆ ಕೇಳ್ತಾನೆ, ಆ ನಿಜಾನ ನಮ್ಮ ಅಪ್ಪ ಅಮ್ಮ ಹೇಳ್ತಾ ಇರೋದು? ಇಲ್ಲ ಇಲ್ಲ, ಸತ್ಯವಾಗಲೂ ನಾವು ಮಾಡಿದ ಊಟನೇ ಅವ್ರು ಮಾಡಿದ್ದು, ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರಂತೆ. ಆಮೇಲೆ ಹಾಂ ನೋಡೋಣ ಅಂತ ಅಂದ್ಬಿಟ್ಟು ಒಂದು ದಿವಸ ಅವ್ರು ಏನು ಮಾಡಿದರು, ಹ್ಞೂ ಸರಿ ಬಿಡು ಅಂತ ಸುಮ್ಮನಾಗ್ಬಿಟ್ರಂತೆ. ಮತ್ತೆ ಒಂದು ಮಾರನೇ ದಿವಸ ಏನು ಮಾಡಿದ್ರು ಅಂತಂದರೆ, ಇವರು ಗುರುಮೂರ್ತಿ ಅನ್ನೋರು ಅವರ ಅಪ್ಪ ಅವರಮ್ಮನೂ ಇರುವಂತಹ ರೂಮ್ನಲ್ಲಿ ಒಂದು ಕಡೆ ಹವಚ್ಕೊಂಡು ಕೂತಿದ್ರಂತೆ. ಆ ಹೊತ್ತಿನ ದಿನ ಮತ್ತೆ ಹೆಂಡತಿ ಆಳುಗಳ ಕೈಯಲ್ಲಿ ಹುರುಳಿಕಾಳು ಹುಣಸೆ ಹುಳಿ ಮತ್ತು ಮುದ್ದೆ ಊಟ ಕೊಟ್ಟು ಕಳಿಸಿದ್ರಂತೆ. ತಿಂದ್ರಂತೆ. ತಿಂದರೆ ಇವರು ನೋಡ್ತಾ ಇರ್ತಾರೆ ಏನೇನು ಮಾಡ್ತಾರೆ ಅಂತ. ಅವರ ಅಪ್ಪ ಅವರಮ್ಮನ ಕಡೆನೇ ನೋಡಲ್ಲ, ಯಾವುದೇ ಸೇವೆ ಮಾಡಲ್ಲ ಹೆಂಡತಿ. ಹಾಗಾಗಿ ಅವ್ರಿಗೆ ಕೋಪ ಬರುತ್ತೆ. ಓ ನೋಡಿದ್ರೆ ನಮ್ಮ ಅಪ್ಪ ಅಮ್ಮನಿಗೆ ಸರಿ, ನಿಜವಾಗ್ಲೂ ಇವರು ಸರಿಯಾಗಿ ಹೇಳ್ತಾ ಇರೋದು, ಇವರು ಊಟ ಉಪಚಾರ ಎಲ್ಲ ಸರಿಯೇ ಅಂತ ಅಂದ್ಬಿಟ್ಟು ಹೆಂಡತಿ ಹತ್ರ ಹೋದ್ನಂತೆ. ಹೆಂಡತಿ ಹತ್ರ ಹೋದರೆ ಮತ್ತು ಅದೇ ಊಟ ಹಾಕಿದ್ರಂತೆ, ಅವ್ರಿಗೆ ಒಳ್ಳೆ ಊಟ ಹಾಕಿದ್ರಂತೆ ಇವರಿಗೆ. ಅವರು ಊಟ ಮಾಡಿಬಿಟ್ಟಾದಮೇಲೆ ಪಂಚಭಕ್ಷ ಪರಮಾನ್ನ ಊಟದ ನಾವು ತಿಂದು ನಮ್ಮ ಅಪ್ಪ ಅಮ್ಮನಿಗೆ ಇಂಥ ಊಟ ಹಾಕ್ತಾ ಇದ್ದಾಳಲ್ಲ ಅಂತ ಅಂದ್ಬಿಟ್ಟು ಕೋಪ ಬಂದು, ಬಾ ಅಪ್ಪ ಅಮ್ಮನ ಹತ್ರ ಹೋಗೋಣ ಅಂತ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡೋಗಿ ಕೇಳಿದ್ರಂತೆ, ಅಪ್ಪ ಅಮ್ಮ ಊಟ ಮಾಡಿದ್ರ ಅಂತ. ಹ್ಞೂ ಸ್ವಾಮಿ ಅಂದ್ರಂತೆ. ಏನು ಮಾಡಿದ್ರು ಊಟ ಅಂತಂದರೆ, ಇದೇ ರೀತಿ ಹುರುಳಿಕಾಳು ಹುಣಸೆ ಹುಳಿ ಎರಡು ಮಾಡಿದ್ವು, ಮುದ್ದೆ ಊಟ ಅಂತ ಹೇಳಿದ್ರಂತೆ. ಆಗ ಹೆಂಡತಿನ ಕೇಳಿದ್ರೆ, ಇಲ್ಲ ಸ್ವಾಮಿ, ನಾವು ತಿಂದ ಊಟನೇ ಹಾಕಿದ್ದು ಅಂತ ಅವತ್ತು ಸುಳ್ಳು ಹೇಳಿದ್ರಂತೆ. ಆವಾಗ ಕೋಪ ಬಂದು, ನೀನು ಈ ಅರಮನೆಗೆ ಲಾಯಕ್ಕಿಲ್ಲ, ನೀನು ಮಹಾರಾಣಿ ಪಟ್ಟಕ್ಕೆ ನೀನು ಲಾಯಕ್ಕಿಲ್ಲ, ನೀನು ರೋಡ್ನಲ್ಲಿ ನಾಯಿಯಾಗಿ ಹೋಗು, ನಾಯಿಯಾಗಿ ಮನೆ ಮನೆಗೂ ಬಚ್ಚಲಿನಲ್ಲಿರುವಂತಹ ಹಾಕುವಂತಹ ಊಟನೇ ನೀನು ಮಾಡಬೇಕು, ನಿನಗೆ ಬರೆದಿರೋದು ಹಣೆಬರಹ ಇದೆ ಅಂತಂದ್ಬಿಟ್ಟು ಆ ನಾಯಿ ಆಗಿ ಆಚೆಗೆ ತಳ್ಳಿದ್ರಂತೆ. ಇದು ಒಂದು ಯಾಕಂತಂದರೆ ಇವರಿಬ್ಬರು ದೇವರುಗಳೇ, ಬಟ್ ಆದರೆ ಲೋಕ ಕಲ್ಯಾಣಕ್ಕಾಗಿ ಇವರಿಬ್ಬರು ಮಾಡಿರುವಂಥದ್ದು. ಆ ಹೆಂಡತಿ ಅದು ತಪ್ಪಲ್ಲ, ಆದರೆ ಗುರುಮೂರ್ತಿ ಅನ್ನೋರು ದೇವರೇ, ಅವರ ಹೆಂಡತಿ ಕೂಡ ದೇವರೇ. ಇದು ಲೋಕ ಕಲ್ಯಾಣಕ್ಕಾಗಿ ಮಾಡಿರುವಂಥದ್ದು. ಅದರಿಂದಾಗಿ ಯಾರೇ ಆದರೂ ನಾಯಿಯನ್ನು ಹೊಡಿಬಾರ್ದು, ಯಾರೇ ಆದರೂ ಪ್ರೀತಿಯಿಂದ ನೋಡಿ ಅದಕ್ಕೆ ಊಟ ಉಪಚಾರ ಮಾಡಿ. ಯಾಕಂದರೆ ಅವರು ದೇವರು, ಗುರುಮೂರ್ತಿ ದೇವರೇ ಈ ನಾಯಿಯ ರೂಪದಲ್ಲಿ ಇರುವಂಥದ್ದು ಭೂಮಿ ಮೇಲೆ. ಅದರಿಂದಾಗಿ ನಾಯಿಗೆ ಯಾರು ಕೂಡ ಇನ್ನು ಪ್ರೀತಿಯಿಂದ ನೋಡಬೇಕು. ನಾವು ಯಾರಿಗಾದರೂ ಇಷ್ಟ ಇದ್ದರೆ ಪ್ರೀತಿಯಿಂದ ಸಾಕಿ ಸಲಹಿದರೆ ಪ್ರತಿಯೊಬ್ಬರು ಕೂಡ ಯಾರು ಸಾಕಿದರೂ ಕೂಡ ಅವ್ರಿಗೆ ಒಳ್ಳೆಯದಾಗುತ್ತೆ ಹೊರತು ಅದು ಕೆಟ್ಟದ್ದೇ ಆಗೋದಿಲ್ಲ. ನಾಯಿ ಎಲ್ಲಾದರೂ ನಾವು ಆಚೆ ಹೋಗುವಾಗ ಕೂತ್ಕೊಂಡಿರತ್ತೆ ಅಂತ ಇಟ್ಕೊಳ್ಳಿ ಮನೆ ಮುಂದುಗಡೆ, ಅದು ಬಾಲ ದಬ ದಬ ಅಂತ ಅಲ್ಲಾಡಿಸ್ಕೊಂಡು ಸೌಂಡ್ ಮಾಡಿಕೊಂಡು ಮುಂದೆ ಹೋದರೆ ನೀನು ಆಚೆ ಹೋಗುವಂಥ ಕೆಲಸ ಒಳ್ಳೆಯದಾಗುತ್ತೆ ಹೋಗು ಅಂತ ಹೇಳುವಂತಹ ಶಕುನವಾಗಿರುತ್ತೆ. ಇದು ಕೂಡ ಶಕುನದ ರೀತಿ ಕೂಡ ತೋರಿಸುತ್ತೆ ನಾಯಿ.